ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಅಕ್ಟೋಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ನಿಮ್ಮಲ್ಲಿ ದೈವಬಲ, ಗ್ರಹಬಲ, ಧಾರ್ಮಿಕ ವಿಚಾರ ಮತ್ತು Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡಲು ಬಂದಿದ್ದಲ್ಲಿ ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ವಿಡಿಯೋವನ್ನು ಈ ಕೂಡಲೇ ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ವಿಡಿಯೋ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನೇ ಆಧರಿಸಿದ್ದಾಗಿರ್ತದೆ. ಹಾಗೆ Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯ ಮಿತ್ರರೇ, ಮೃಗಶಿರ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳು, ಆರಿದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಪುನರ್ವಸು ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮಿಥುನ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಅಕ್ಟೋಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಉದ್ಯೋಗ ವಿಚಾರ, ವ್ಯಾಪಾರ, ಆರೋಗ್ಯ ವಿಚಾರ, ವಿದ್ಯೆ, ಕುಟುಂಬ ಮತ್ತು ಆರ್ಥಿಕ ವಿಚಾರಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ತಪ್ಪದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ಈ ಅಕ್ಟೋಬರ್ ತಿಂಗಳು ಉದ್ಯೋಗದಲ್ಲಿರ್ತಕ್ಕಂತಹವರ ವಿಚಾರವೆಂದರೆ, ಗುರುವಿನ ಅನುಗ್ರಹದಿಂದ ಈ ಸಮಯದಲ್ಲಿ ಉದ್ಯೋಗ ಸ್ಥಳದಲ್ಲಿ ಗುರುತಿಸಿಕೊಳ್ತೀರಿ. ತಾವು ಮಾಡ್ತಕ್ಕಂತಹ ಕಾರ್ಯಗಳಲ್ಲಿ ನಿಮ್ಮ ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳನ್ನು ಪಡಿತೀರಿ. ಉದ್ಯೋಗದಲ್ಲಿ ಅಕ್ಟೋಬರ್ ಇಪ್ಪತ್ತರ ನಂತರ ಅರ್ಹತೆಯಿಂದ ಕೂಡಿದಂತಹ ಕೆಲವರಿಗೆ ಪ್ರಮೋಷನ್ ಪಡಿತಕ್ಕಂತಹ ಸಾಧ್ಯತೆಗಳಿವೆ. ಅರ್ಹತೆ ಇದ್ದು ಯಾರಾದರೆ ಇದುವರೆಗೂ ವೇಟಿಂಗ್ನಲ್ಲಿರ್ತಾರೆ ಅವರು ಪ್ರಮೋಷನ್ ಪಡಿತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಮಟ್ಟಿನ ಒತ್ತಡಗಳು ಕಾಣಬಹುದು. ರಾಜಕೀಯವಾದ ಅಥವಾ ಮೇಲಾಧಿಕಾರಿಗಳಿಂದ ಹೆಚ್ಚಿನ ಒಂದು ಸರಿ ಒಂದು ರೀತಿಯ ಸ್ಟ್ರೆಸ್ಸು ಅಥವಾ ಅವರ ಒಂದು ಒತ್ತಡದಿಂದ ಕೂಡಿದಂತಹ ಕಾರ್ಯಗಳು ಕಾಣಸಿಗಬಹುದು. ಅಕ್ಟೋಬರ್ ಹದಿನೈದರಿಂದ ಇಪ್ಪತ್ತೈದರವರೆಗಿನ ಮಧ್ಯಕಾಲದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರು ಸ್ವಲ್ಪ ಮಟ್ಟಿನ ದೂರ ಪ್ರಯಾಣ ಬೆಳೆಸಿ ಕಾರ್ಯನಿರ್ವಹಿಸುವಂತಹ ಸಾಧ್ಯತೆಗಳಿರುತ್ತವೆ. ಹಾಗೆ ಮಿಥುನ ರಾಶಿಯ ವಿದ್ಯಾರ್ಥಿಗಳ ವಿಚಾರವೆಂದರೆ ವಿದ್ಯೆಯಲ್ಲಿ ಹೆಚ್ಚಿನ ಫೋಕಸ್ ನೀಡುವುದಾದರೂ ಕೆಲವೊಂದು ವಿಷಯಗಳಲ್ಲಿ ಮನಸ್ಸು ಚಂಚಲಿಸಿ ವಿದ್ಯೆಯಲ್ಲಿ ಏಕಾಗ್ರತೆ ಕಡಿಮೆಯಾಗಬಹುದು. ಹಾಗೆ ಅಕ್ಟೋಬರ್ ಇಪ್ಪತ್ತರ ನಂತರ ವಿದ್ಯೆಯಲ್ಲಿ ಆಸಕ್ತಿಯನ್ನು ಕಾಣ್ತೀರಿ ಮತ್ತು ಈ ಸಮಯ ವಿದೇಶ ವಿದ್ಯಾಭ್ಯಾಸ ಮಾಡಲು ಬಯಸ್ತಕ್ಕಂಥವ್ರಿಗೆ ಹೆಚ್ಚಿನ ಅವಕಾಶಗಳು ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳಿದೆ ಅಂತ ಹೇಳಬಹುದು. ಅಕ್ಟೋಬರ್ನಲ್ಲಿ ಈ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕಾಣೋದ್ರಿಂದ ನಂತರದ ದಿನಗಳಲ್ಲಿ ವಿದ್ಯೆಯಲ್ಲಿ ಹೆಚ್ಚಿನ ಏಕಾಗ್ರತೆ ನೀಡುವುದು, ಹಾಗೆ ಸಮಯಕ್ಕೆ ಸರಿಯಾಗಿ ವಿಷಯಗಳು ಅಂದರೆ ಸಬ್ಜೆಕ್ಟ್ಸ್ಗಳನ್ನು ಅಧ್ಯಯನ ಮಾಡ್ತಕ್ಕಂತಹದ್ದು ಭಾಳ ಸೂಕ್ತ. ಇನ್ನುಳಿದಂತೆ ಮಿಥುನ ರಾಶಿಯ ವ್ಯಾಪಾರ ಕ್ಷೇತ್ರವನ್ನು ಗಮನಿಸೋದಾದರೆ ಅಕ್ಟೋಬರ್ ಈ ಕೆಲವೊಂದು ಹಬ್ಬಗಳ ಪ್ರಯುಕ್ತ ಸ್ವಲ್ಪ ಮಟ್ಟಿನ ವ್ಯಾಪಾರದಲ್ಲಿ ಏಳಿಗೆಯನ್ನು ಕಾಣಲಿದ್ದೀರಿ. ವ್ಯಾಪಾರ ಸ್ಥಳದಲ್ಲಿ ಮತ್ತು ನಿಮ್ಮ ಬಳಿ ಕೆಲಸ ಮಾಡುವವರ ಒಂದು ಸಹಕಾರ ಸಿಗುತ್ತವೆ. ಹೆಚ್ಚಿನ ಲಾಭಾಂಶ ಭರಿತ ವಹಿವಾಟನ್ನು ಕಾಣಬಹುದು. ಬಿಸ್ನೆಸ್ ಅಕ್ಟೋಬರ್ ಮೂರನೇ ವಾರದವರೆಗೆ ವ್ಯಾಪಾರವು ಅಕ್ಟೋಬರ್ ಮೂರನೇ ವಾರದವರೆಗೆ ಅದ್ಭುತವಾಗಿದೆ ಅಂತ ಹೇಳಬಹುದು. ಹಾಗೆ ಅಕ್ಟೋಬರ್ ತಿಂಗಳ ಕೊನೆಯ ವಾರ ಅಂದರೆ ನಾಲ್ಕನೇ ವಾರ ಸಾಧಾರಣವಾದಂತಹ ವಹಿವಾಟು ನಡೀತಕ್ಕಂತಹ ಸಾಧ್ಯತೆಗಳಿವೆ. ಮಿಥುನ ರಾಶಿಯವರ ಆರೋಗ್ಯ ವಿಚಾರವೆಂದರೆ ಅಕ್ಟೋಬರ್ ತಿಂಗಳ ಮೂರು ವಾರಗಳು ಆರೋಗ್ಯವು ಅದ್ಭುತವಾಗಿರ್ತವೆ. ಕೊನೆಯ ವಾರ ಅಂದರೆ ಅಕ್ಟೋಬರ್ ನಾಲ್ಕನೇ ವಾರದಲ್ಲಿ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ಎಚ್ಚರಿಕೆ ಅಗತ್ಯ. ಈ ಸಮಯ ನರಗಳ ಮತ್ತು ರಕ್ತ ಸಂಬಂಧಿತಂತಹ ವ್ಯಾಧಿಗಳು ಕಾಡುವಂತಹ ಸಾಧ್ಯತೆಗಳಿವೆ. ಹಾಗಾಗಿ ಅಕ್ಟೋಬರ್ ಕೊನೆಯ ವಾರ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಹಾಗೆ ಮಿಥುನ ರಾಶಿಯವರ ಕುಟುಂಬ ವಿಚಾರವನ್ನು ನೋಡೋದಾದರೆ, ಹಾಗೆ ಮಿಥುನ ರಾಶಿಯವರ ಒಂದು ವೈವಾಹಿಕ ಜೀವನದ ವಿಚಾರ, ಕುಟುಂಬದಲ್ಲಿ ಹೆಚ್ಚಿನ ಪ್ರೀತಿಯನ್ನು ಕಾಣ್ತೀರಿ. ಸಂತೋಷಭರಿತ ಕ್ಷಣಗಳೊಂದಿಗೆ ಕುಟುಂಬದ ಸದಸ್ಯರೊಂದಿಗೆ ಆನಂದವಾದ ಜೀವನವನ್ನು ಕಾಣಲಿದ್ದೀರಿ. ಪತಿ ಅಥವಾ ಪತ್ನಿಯ ನಡುವೆ ಒಳ್ಳೆಯ ಒಡನಾಟ ಮತ್ತು ಬಾಂಧವ್ಯದಿಂದ ಕೂಡಿರ್ತವೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಮಕ್ಕಳೊಂದಿಗೆ ಮಾತನಾಡ್ತಕ್ಕಂತಹ ಸಮಯದಲ್ಲಿ ಸ್ವಲ್ಪ ಆಲೋಚಿಸಿ ಮಾತನಾಡುವುದು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಸಹ ಮಕ್ಕಳ ಮೇಲೆ ಕೋಪಿಸಿಕೊಳ್ಳಬೇಡಿ. ಈ ಸಮಯ ಮಕ್ಕಳೊಂದಿಗೆ ಮಾತನಾಡುವಾಗ ತಾಳ್ಮೆ ಬಹಳ ಮುಖ್ಯ. ಹಾಗೆ ಬಂಧುಗಳೊಂದಿಗೆ ಹೆಚ್ಚಿನ ಗೌರವವನ್ನು ಪಡೆದುಕೊಳ್ತೀರಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕುಟುಂಬ ಸದಸ್ಯರ ಮತ್ತು ಬಂಧುಗಳ ಸಹಕಾರವೂ ಸಹ ನಿಮಗೆ ಈ ಸಮಯದಲ್ಲಿ ಸಿಗಲಿದೆ ಅಂತಲೇ ಹೇಳಬಹುದು. ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ, ಯಾರು ಜಾಬ್ಗಾಗಿ ಪ್ರಯತ್ನ ಮಾಡ್ತಿದ್ದೀರಿ, ಅಕ್ಟೋಬರ್ನ ಮೂರು ಮತ್ತು ನಾಲ್ಕನೆಯ ವಾರಗಳು ಶುಭ ಸಮಯ. ಅಂದರೆ ಹದಿನೈದರಿಂದ ಇಪ್ಪತ್ತ ಎಂಟರವರೆಗೆ ಶುಭ ಸಮಯ ಅಂತ ಹೇಳಬಹುದು ಮತ್ತು ಅದ್ಭುತವಾದಂತಹ ಕಾಲ. ಈ ಸಮಯ ಉದ್ಯೋಗ ಪಡೆಯುವಂತಹ ಹೆಚ್ಚಿನ ಅವಕಾಶಗಳಿದೆ ಅಂತ ತಿಳಿಸಬಹುದು. ಇನ್ನುಳಿದಂತೆ ಮಿಥುನ ರಾಶಿಯವರು ಯಾರಾದರೆ ಹೊಸದಾಗಿ ಬಿಸ್ನೆಸ್ ವ್ಯಾಪಾರವನ್ನು ಪ್ರಾರಂಭಿಸಲು ಬಯಸ್ತಾ ಇರ್ತಕ್ಕಂಥವ್ರಿಗೆ ಈ ಅಕ್ಟೋಬರ್ ಹದಿನೆಂಟರಿಂದ ತಿಂಗಳಾಂತ್ಯದವರೆಗೂ ಶುಭ ಸಮಯ.
ಈ ಸಮಯ ಪ್ರಾರಂಭಗೊಂಡಂತಹ ನಿಮ್ಮ ಹೊಸ ಉದ್ಯಮ ಅಥವಾ ವ್ಯಾಪಾರವು ಶೀಘ್ರವಾಗಿ ಉನ್ನತ ಮಟ್ಟಕ್ಕೆ ಬೆಳೆದು ವ್ಯಾಪಾರದಲ್ಲಿ ಶೀಘ್ರವಾಗಿ ನಾವು ಯಶಸ್ವಿಯಾಗಬಹುದು. ಹಾಗೆ ಈ ಮಿಥುನ ರಾಶಿಯ ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ, ಯಾರಾದರೆ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಈ ಅಕ್ಟೋಬರ್ ತಿಂಗಳು ಪ್ರಯತ್ನಿಸಿದ್ದೇ ಆದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಅನೇಕ ದಿನಗಳಿಂದ ಪ್ರಯತ್ನಿಸಿದರೂ ಸಹ ವಿವಾಹ ಭಾಗ್ಯ ಕೂಡಿ ಬಂದ ಬರದಿದ್ದಲ್ಲಿ ಈ ಅಕ್ಟೋಬರ್ ತಿಂಗಳು ಮಿಥುನ ರಾಶಿಯವರಿಗೆ ವಿವಾಹ ಯೋಗ ಕೂಡಿ ಬರ್ತವೆ ಅಂತ ಹೇಳಬಹುದು. ಮಿಥುನ ರಾಶಿಯವರ ಆರ್ಥಿಕ ವಿಚಾರವೆಂದರೆ ಈ ವಿಷಯದಲ್ಲಿ ನೀವು ಈ ಅಕ್ಟೋಬರ್ ತಿಂಗಳು ಅದೃಷ್ಟವಂತರೆಂದೇ ಹೇಳಬಹುದು. ಧನಲಾಭದಿಂದ ಕೂಡಿದಂತಹ ಈ ಅಕ್ಟೋಬರ್ ತಿಂಗಳು ಅನೇಕ ಮೂಲಗಳಿಂದ ಹಣ ನಿಮಗೆ ತಲುಪುತ್ತಿದೆ. ಹಾಗೆ ಈ ಸಮಯ ನಿಮ್ಮ ಹಿರಿಯರ ಯಾವುದಾದರೂ ಹಣ ಅಥವಾ ಆಸ್ತಿ ವಿಚಾರಗಳಿಗೆ ಸಂಬಂಧಿಸಿದ ಹಾಗೆ ಧನಲಾಭವನ್ನು ಕಾಣ್ತೀರಿ. ಕೆಲವರಿಗೆ ಆಕಸ್ಮಿಕ ಧನಲಾಭ ಪಡಿತಕ್ಕಂತಹ ಅವಕಾಶಗಳಿವೆ. ಆದಾಗ್ಯೂ ಸಹ ಈ ಅಕ್ಟೋಬರ್ ತಿಂಗಳು ಹಣಕ್ಕೇನು ಕೊರತೆ ಎಂಬುದು ನಿಮಗೆ ಕೊಡೋದಿಲ್ಲ. ಸಾಧ್ಯವಾದಷ್ಟು ಬಂದಂತಹ ಹಣವನ್ನು ಉಳಿತಾಯ ಮಾಡ್ತಕ್ಕಂತಹ ಮನಸ್ಸನ್ನು ಸಹ ತಾವು ಈ ಸಮಯ ಮಾಡಲಿದ್ದೀರಿ. ಇನ್ನು ಮಿಥುನ ರಾಶಿಯವರ ಪ್ರೇಮ ವಿಚಾರವೆಂದರೆ ಈ ವಿಚಾರದಲ್ಲಿ ಈಗಾಗಲೇ ತಿಳಿಸಿದ ಹಾಗೆ ದಂಪತಿಗಳಲ್ಲಿ ಒಳ್ಳೆಯ ಒಡನಾಟ ಬಾಂಧವ್ಯ ಕಾಣಬಹುದು. ಹಾಗೆ ಮಿಥುನ ರಾಶಿಯ ಪ್ರೀತಿಯಲ್ಲಿರ್ತಕ್ಕಂಥವರಿಗೆ ಈ ಸಮಯ ನಿಮ್ಮ ಪ್ರೀತಿಯನ್ನು ವಿವಾಹ ಜೀವನಕ್ಕೆ ಬದಲಾಯಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡಲಿದ್ದೀರಿ. ನಿಮ್ಮ ಪ್ರೀತಿ ವಿಚಾರವನ್ನು ಕುಟುಂಬದ ಮುಂದೆ ಇಡ್ತಕ್ಕಂತಹ ಪ್ರಯತ್ನ ಇರಬಹುದು, ಅಥವಾ ನಿಮ್ಮ ಪ್ರೀತಿಯನ್ನು ಕುಟುಂಬ ಸದಸ್ಯರೊಂದಿಗೆ ಚರ್ಚಿಸುವಂತಹ ಪ್ರಯತ್ನವನ್ನು ತಾವು ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಆದರೆ ಆ ಪ್ರೀತಿ ವಿವಾಹಕ್ಕೆ ಕಾರಣವಾಗುತ್ತದೆಯಾ ಇಲ್ವಾ ಎಂಬುದನ್ನು ನಿಮ್ಮ ಒಂದು ವೈಯಕ್ತಿಕ ಜಾತಕಗಳ ಮೇಲೆ ಅವಲಂಬಿಸಿರ್ತದೆ. ಹಾಗಾಗಿ ನೀವು ನಿಮ್ಮ ಈ ಗ್ರಹಗಳ ಗೋಚಾರ ಫಲಗಳೊಂದಿಗೆ ನಿಮ್ಮ ವೈಯಕ್ತಿಕವಾದಂತಹ ಒಂದು ಜಾತಕಗಳನ್ನು ತೋರಿಸಿಕೊಳ್ಳತಕ್ಕಂತಹದ್ದು ಬಹಳ ಮುಖ್ಯ. ಇನ್ನು ಈ ಅಕ್ಟೋಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟದ ವರ್ಣ ಹಸಿರು, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರ್ತದೆ. ವೀಕ್ಷಕರೇ, ಮಿಥುನ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.